Garuda Express, an international courier service.
ನಮ್ಮಲ್ಲಿ ಎಲ್ಲರಿಗೂ ದೇಹದಲ್ಲಿ ಒಂದಾದ್ರೂ ಮಚ್ಚೆ ಇದ್ದೇ ಇರುತ್ತೆ. ನಮ್ಮ ಭಾರತೀಯ ಜ್ಯೋತಿಷಾಸ್ತ್ರದ ಪ್ರಕಾರ ಹಾಗೆ ಚೀನಾದವರ ಜ್ಯೋತಿಷಾಸ್ತ್ರನೂ ಮಚ್ಚೆ ಹಿಂದೆ ಒಂದು ದೊಡ್ಡ ಅರ್ಥವೇ ಅಡಗಿದೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಕೆಲವರು ಮಚ್ಚೆಗಳ ಮೂಲಕ ದೇವರು ನಮ್ಗೇನು ಸಂದೇಶ ಕಳಿಸಿದ್ದಾನೆ ಅಂತ ನಂಬಿದ್ರೆ, ಇನ್ ಕೆಲವರು ನಮ್ಮ ಪೂರ್ವ ಜನ್ಮದ ಪಾಪ ಪುಣ್ಯ ಈ ಜನ್ಮದಲ್ಲಿ ದೇಹಕ್ಕೆ ಮುದ್ರೆ ಒತ್ತಿ ಕಳಿಸಿದ್ದಾನೆ ದೇವರು ಅಂತ ನಂಬ್ತಾರೆ. ಯಾರ್ಯಾರ ನಂಬಿಕೆ ಏನೇ ಇದ್ರೂ ಬೇಸಿಕ್ ಆಗಿ ಈ ಮಚ್ಚೆ ಮಹಾತ್ಮೆ ಅಂತೂ ಸೂಪರ್ ಆಗಿದೆ. ಅವು ಏನು ಅಂತ ಕೆಲವುಗಳನ್ನ ಹೇಳ್ತೀನಿ ಕೇಳಿ. ನಿಮ್ಗೂ ಎಲ್ಲೆಲ್ಲಿ ಮಚ್ಚೆ ಇದೆಯೋ ನೋಡ್ಕೊಂಡು ಅದರ ಮಹಿಮೆಯನ್ನ ತಿಳ್ಕೊಳ್ಳಿ. ಇನ್ನು ಹಣೆ ಬಲಭಾಗಕ್ಕೆ ಮಚ್ಚೆ ಇದ್ರೆ ಏನಾಗತ್ತಪ್ಪ ಅಂದ್ರೆ, ನಿಮ್ಗೇನಾದ್ರೂ ಹಣೆ ಬಲಭಾಗಕ್ಕೆ ಮಚ್ಚೆ ಇದ್ರೆ ಅದೃಷ್ಟ ಖುಲಾಯಿಸ್ತು ಅಂತಾನೆ ಅರ್ಥ. ಜೀವನದಲ್ಲಿ ತುಂಬಾ ಸಿರಿವಂತರಾಗಿರ್ತೀರಾ ಮತ್ತೆ ಯಶಸ್ಸು ನಿಮ್ಮದಾಗಿರುತ್ತೆ. ಇನ್ನು ಹುಬ್ಬಿನ ಕೆಳಗೆ ಮಚ್ಚೆ ಇದ್ರೆ, ಹೌದು, ಹುಬ್ಬಿನ ಕೆಳಗೆ ಮಚ್ಚೆ ಇದ್ರೆ ಸಿಕ್ಕಾಪಟ್ಟೆ ಬುದ್ಧಿವಂತರು ಆಗಿದ್ದು ಜೊತೆಗೆ ತುಂಬಾ ಸೃಜನಶೀಲ ವ್ಯಕ್ತಿಯಾಗಿರ್ತೀರಾ ನೀವು. ಇನ್ನು ತುಟಿಯಿಂದ ಸ್ವಲ್ಪ ಮೇಲ್ಗಡೆ ಮಚ್ಚೆ ಇದ್ರೆ ಹುಡುಗಿಯರ ವಿಷಯದಲ್ಲಿ ಈ ಮಚ್ಚೆ ಸಖತ್ತಾಗಿರೋ ಗುಟ್ಟನ್ನ ಹೇಳುತ್ತೆ. ಏನಪ್ಪಾ ಅಂದ್ರೆ, ಹುಡುಗಿಯರಿಗೆ ತುಟಿಯಿಂದ ಒಂಚೂರ್ ಮೇಲ್ಗಡೆ ಮಚ್ಚೆ ಇದ್ರೆ ಇವರು ಸುಂದರಿಯರಾಗಿರ್ತಾರೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಇದಕ್ಕಿಂತನೂ ಹೆಚ್ಚಾಗಿ ಇಂಥ ಹೆಣ್ಮಕ್ಳಿಗೆ ಒಂದು ದೊಡ್ಡ ಸಂಸಾರನ ನಿಭಾಯಿಸುವಷ್ಟು ತಾಕತ್ತು ಇರುತ್ತಂತೆ. ತುಟಿ ಕೆಳಗಡೆ ಮಚ್ಚೆ ಇದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ನಿಮ್ಗೆ ಮೇಲ್ಗಡೆ ತುಟಿನಲ್ಲಿ ಮಚ್ಚೆ ಇದ್ರೆ ತುಂಬಾ ಪರಿಶುದ್ಧವಾದ ಹೃದಯ ಕಣ್ರಿ ನಿಮ್ದು, ಹೌದು. ಆದ್ರೆ ಎಲ್ಲೋ ಒಂದ್ ಕಡೆ ಇದೆ ನಿಮ್ಗೂ. ಇನ್ನು ಕೆಳ ತುಟಿಯಲ್ಲಿ ಮಚ್ಚೆ ಇದ್ರೆ ಸಂಕೋಚನೇ ಇಲ್ಲ, ಹೊಟ್ಟೆ ತುಂಬಾ ಬ್ಯಾಟಿಂಗ್ ಮಾಡೋ ಸಾಮರ್ಥ್ಯ ಇರುತ್ತೆ. ಯಾವಾಗ ಬೇಕಾದ್ರೂ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಬಡಿಸಿ ನಿಮ್ಮ ಮನಸ್ಸನ್ನ ಗೆಲ್ಬಹುದು. ಇನ್ನು ಬಲಗಡೆ ಕೆನ್ನೆ ಮೇಲೆ ಮಚ್ಚೆ ಇದ್ರೆ ಏನಾಗತ್ತಪ್ಪ ಅಂದ್ರೆ, ತುಂಬಾ ಸೂಕ್ಷ್ಮ ಮನಸ್ಸಿನ ವ್ಯಕ್ತಿ ನೀವು ಅಂತ ತಿಳಿಯುತ್ತೆ. ಯಾರಾದ್ರೂ ಚೂರ್ ತಪ್ಪಾಗಿ ನಡ್ಕೊಂಡ್ರು ನಿಮಗೆ ಬಹಳ ಬೇಗ ನೋವಾಗುತ್ತಂತೆ. ಇನ್ನು ಇಲ್ಲಿ ನೀವು ಹೆಮ್ಮೆ ಪಡೋ ವಿಷಯನೂ ಇದೆ. ಏನಪ್ಪಾ ಅಂದ್ರೆ, ಅಪ್ಪ ಅಮ್ಮನ ಬಗ್ಗೆ ಬೇರೆಯವ್ರಿಗಿಂತ ಜಾಸ್ತಿ ಗೌರವ ಇಟ್ಕೊಂಡಿರ್ತೀರಾ ನೀವು. ಇವೆಲ್ಲದರ ಜೊತೆ ಬೋನಸ್ ತರ ಈ ಮಚ್ಚೆ ಸಂಪತ್ತು ಮತ್ತು ಅದೃಷ್ಟನು ತೋರಿಸುತ್ತೆ. ಬಾಯಿಗೆ ಹತ್ತಿರದಲ್ಲಿರೋದ್ರಿಂದ ನೀವು ಆಸ್ತಿ ಪಾಸ್ತಿ ಎಲ್ಲ ಜೋರಾಗಿ ಮಾಡ್ಕೊಳ್ಳೋ ಸಾಧ್ಯತೆಗಳು ಕೂಡ ಇವೆ. ಇನ್ನು ನಿಮ್ಗೇನಾದ್ರೂ ಎಡಗಡೆ ಕೆನ್ನೆ ಮೇಲೆ ಮಚ್ಚೆ ಇದ್ರೆ ಬಲಗೆನ್ನೆ ಮೇಲಿರೋ ಮಚ್ಚೆಗಿಂತ ಈ ಮಚ್ಚೆ ವಿರುದ್ಧವಾದ ಅದೃಷ್ಟ ತಂದ್ಕೊಡುತ್ತೆ ಅಂತ ಹೇಳ್ತಾರೆ. ನೀವು ಸ್ವಲ್ಪ ಅಂತರ್ಮುಖಿಯಾಗಿರ್ತೀರಾ ಮತ್ತೆ ಅಹಂಕಾರ ಪಡೋ ಗುಣನೂ ಇರುತ್ತಂತೆ. ಈ ಸ್ವಭಾವದಿಂದ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಬೇಕಾಗುತ್ತಂತೆ. ಇನ್ನು ಕಾಲ ಮಿಂಚಿಲ್ಲ, ಸಾಧ್ಯ ಆದ್ರೆ ಈ ಸ್ವಭಾವನ ಚೂರು ಬದಲಾಯಿಸ್ಕೊಂಡ್ಬಿಡಿ. ಹಾಗೆಯೇ ಮುಂದೆ ಪಾದದಲ್ಲಿ ಮಚ್ಚೆ ಇದ್ರೆ ಏನಾಗುತ್ತಪ್ಪ ಅಂದ್ರೆ, ಚಕ್ರನ ಸದಾ ಕಾಲಿಗೆ ಕಟ್ಕೊಂಡೇ ಇರ್ತೀರಾ ಅಂತ ಹೇಳ್ತಾರೆ. ಇನ್ನು ಚಿಕ್ಕ ಚುಕ್ಕೆ ಅಂತ ಈ ಮಚ್ಚೆನ ಹಗುರವಾಗಿ ತಗೊಳ್ಳೋ ಹಾಗಿಲ್ಲ ಕಣ್ರಿ. ಆಗಾಗ ಪ್ರವಾಸ ಓಡಾಟ ಇದ್ದೇ ಇರುತ್ತಂತೆ. ಬೇರೆ ಬೇರೆ ಊರುಗಳನ್ನ ಸುತ್ತಬೇಕು ಅನ್ಕೊಳ್ತಿರೋರು ಒಂದ್ಸಲ ನಿಮ್ ಪಾದದಲ್ಲಿ ಏನಾದ್ರೂ ಮಚ್ಚೆ ಇದೆಯಾ ಅಂತ ನೋಡ್ಕೊಂಡ್ಬಿಡಿ, ಗೊತ್ತಾಗ್ಬಿಡುತ್ತೆ ನಿಮ್ಗೆ ಸತ್ಯ ಏನು ಅಂತ. ಹಸ್ತದ ಮೇಲೆ ಮಚ್ಚೆ ಇದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ನಿಮ್ಗೇನಾದ್ರೂ ಹಸ್ತದ ಮೇಲೆ ಮಚ್ಚೆ ಇದ್ರೆ ಇದು ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗೋ ಅದೃಷ್ಟದ ಸಂಕೇತ ಅಂತೆ. ಹೌದು, ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬಿಡುತ್ತೆ. ಹಾಗೇನೆ ಕೈಗೆ ಸಂಬಂಧಪಟ್ಟಿರೋ ಯಾವುದೋ ಪ್ರತಿಭೆ ನಿಪುಣತೆ ನಿಮ್ಮಲ್ಲಿ ಹುದುಗಿರುತ್ತೆ ಅಂತ ಎಂದು ಹೇಳುತ್ತದೆ ಈ ಮಚ್ಚೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.